ಪರಿಸರವನ್ನು ಉಳಿಸುವುದನ್ನ ಮಕ್ಕಳಿಗೆ ಕಲಿಸಬೇಕಾಗಿದೆ. ಜಗದೀಶ್ ಐಎಚ್. Independent Sangram News ಗೆ ಸ್ವಾಗತ. ನಮ್ಮ ಹಿರಿಯರ ಉತ್ಸಾಹ ಕಡಿಮೆಯಾಗಲು ಸಾಧ್ಯವಿಲ್ಲ. ಎಂಬತ್ತರ ಹದಿಹರೆಯದ ಯುವ ಜನರು ಪ್ರಶಾಂತ್ ನಗರದಲ್ಲಿ ಪ್ರಶಾಂತ್ ವಾತಾವರಣ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಕೆರೆ ಮತ್ತು ಬಾವಿ ಹಾಗೂ ಪರಿಸರ ಉಳಿಸಿ ಬೆಳೆಸಬೇಕು, ಯಾರು ಹಾಳು ಮಾಡಬಾರದು ಎಂದು ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳಾದ ಜಗದೀಶ್ ಐಎಚ್ ರವರು ಹೇಳಿದರು. ಅವರು ಸಾಧನ್ಕೆರೆಯ ಪ್ರಶಾಂತ್ ನಗರ ನಿವಾಸಿಗಳ ಕಲ್ಯಾಣ ಸಂಘವು ಆಯೋಜಿಸಿದ್ದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಾಗೂ ನಲವತ್ತೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ನಮ್ಮ ನಗರದ ಉದ್ಯಾನವನವನ್ನು ಯಾರೂ ಅತಿಕ್ರಮ ಮಾಡದಂತೆ ನಮ್ಮ ಸಂಘವು ನಿರಂತರ ಹೋರಾಟದಿಂದ ಜಯ ಸಾಧಿಸಲು ಸಾಧ್ಯವಿದೆ. ತಾವೆಲ್ಲರೂ ಸಹಾಯ ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದಗಳು ಎಂದು ಪ್ರಶಾಂತ್ ನಗರದ ನಿವಾಸಿಗಳ ಕಲ್ಯಾಣ ಸಂಘದ ಅಧ್ಯಕ್ಷರಾದ ಬಿಐ ಇಳಗೇರವರು ಹೇಳಿದರು. ಎಂಬತ್ತು ವರ್ಷದ ಹಿರಿಯರಿಗೆ ಸನ್ಮಾನಿಸಲಾಯಿತು ಹಾಗೂ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ N T Paranjape, R M Hosmani, Jyothi Murugi, S B ಬಾಲ್ರೆಡ್ಡಿಯವರ್, T B Chavan, Jyothi Havanur, M B Sadanand ಉಪಸ್ಥಿತರಿದ್ದರು. ಡಿವಿ ಕುಲಕರ್ಣಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಜ್ಯೋತಿ ಮುರುಗಿ ವಂದಾರ್ಪಣೆ ಮಾಡಿದರು. ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಾನು ರಾಜ ಆಗಿದ್ದೇನೆ. ಕೃಷ್ಣ ಕೃಷ್ಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ. I am a doctor with a white coat. Doctors are the superhero with a white coat. Doctor saves, doctor gives medicine to sick people. Doctor says eat healthy foods, no junk foods, be happy, no B P.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಶ್ರೇಯಸ್ ಬಳಗಾನೂರ್. ನಾನು ಒಂದನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಸಂಗೊಳ್ಳಿ ರಾಯಣ್ಣನ ಅಲಂಕಾರ ಉಡುಗೆಯನ್ನು ಮಾಡುತ್ತಿದ್ದೇನೆ. ಏ ತ್ಯಾಕ್ರಿ, ಕನ್ನಡಿಗರ ನಾಡ ಅಭಿಮಾನ, ನಿನ್ನಂತ ಕೊಚ್ಚಿ ನಾಯಿಗಳಿಗೆ ಏನ್ ಗೊತ್ತೈತಿ? ಇದು ಕೆಚ್ಚದೆ ಗಲಿಗೆಲ್ಲ ಬೀಡೈತಿ, ಅಂಜಿಕೆ ಎಂಬುದು ನಾಡೈತಿ, ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನ ಗೂಡೈತಿ. ಇಂಥ ನಾಡ್ದಾಗ ನೀ ಜೀವದ ಭಯ ತೋರಿಸ್ತಿ. ಏ ಟ್ಯಾಕ್ರಿ, ಹರ ಹರ ಮಹಾದೇವ್. ಧನ್ಯವಾದಗಳು.
ನನ್ನ ಹೆಸರು ಶ್ರೇಯಾ ಬಳಗಾನೂರ್. ಇವತ್ತು ನಾನು ಹೂವಾಡಗಿತ್ತಿ ಅಲಂಕಾರಿಕ ಉಡುಗೆಯನ್ನು ಮಾಡುತ್ತಿದ್ದೇನೆ.
ಹೂವನು ಮಾರುತ ಹೂವಾಡಗೆತ್ತಿ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗೆತ್ತಿ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂ ಬೇಕ್ರಿ ಹೂ, ಹೂ ಬೇಕ್ರಿ ಹೂ, ಮಲ್ಲಿಗೆ, ಸಂಪಿಗೆ, ಜಾಜಿ, ಗುಲಾಬಿ, ತರತರವಾದ ಹೂಗಳು ತಗೋರಿ ತಗೋರಿ. ಯಾರು ನನ್ನ ಹೂಗಳನ್ನೇ ತಗೋತಾ ಇಲ್ಲ, ಎಲ್ಲರೂ ಆನ್ಲೈನ್ನಲ್ಲಿಯೇ ಹೂಗಳನ್ನು ತಗೋತಾ ಇದ್ದಾರೆ. ಧನ್ಯವಾದಗಳು.
Everyone, my name is Amok Amar Kodampur. I am going to speak about Subhash Chandra Bose. Subhash Chandra Bose was born on twenty-third January eighteen ninety-seven. He was one of the greatest freedom fighter of India. And he was also known as Netaji. Netaji found Azad Hind Fauj and Indian National Army. तुम मुझे खून दो, मैं तुम्हें आज़ादी दूंगा. He called them Jai Hind. For India's freedom till his last breath as nation hero. Jai Hind! Jai Hind!
Hello everyone, my name is Bhaumik Chaudhary. Uh, today I am become Bhagat Singh. Thank you.
ಎಲ್ಲರಿಗೂ ಶುಭ ಸಂಜೆಯ ವಂದನೆಗಳು. ಇಂದು ತಮ್ಮೆಲ್ಲರ ಮುಂದೆ ನರ್ಗುಂದ್ ಬಾಬಾ ಸಾಹೇಬರಾಗಿ ನಿಲ್ಲಲು ಅತೀವ ಹೆಮ್ಮೆ ಅನಿಸುತ್ತಿದೆ. ನರ್ಗುಂದ್ ಬಾಬ್ ನರ್ಗುಂದ್ ಬಂಡಾಯದ ಮೂಲ ಪುರುಷ ಬಾಬಾ ಸಾಹೇಬರು. ಅವರನ್ನು ಭಾಸ್ಕರ್ ರಾವ್ ಭಾವೆ ಅಂತಲೂ ಕರೆಯುವರು. ಹದಿನೆಂಟುನೂರ ನಲವತ್ತೆರಡರಿಂದ ಹದಿನೆಂಟುನೂರ ಐವತ್ತೆಂಟರವರೆಗೆ ನರ್ಗುಂದ್ ಸಂಸ್ಥಾನವನ್ನು ಆಳ್ವಿಕೆ ಮಾಡಿದ್ದು ಇದೇ ಬಾಬಾ ಸಾಹೇಬರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂದು ಮತ್ತು ನಿಶಸ್ತ್ರ ಕಾಯ್ದೆ ಮುಂದಿಟ್ಟಿದ್ದ ಬ್ರಿಟಿಷರ ವಿರುದ್ಧ ಬಾಬಾ ಸಾಹೇಬರು ಸಿಡಿದೆದ್ದರು. ಇದು ಭಾರಿ ಹೋರಾಟಕ್ಕೆ ಮುನ್ನುಡಿ ಬರೆದಿತ್ತು. ಮಾರ್ಚ್ ಹದಿನೆಂಟುನೂರ ಐವತ್ತೆಂಟರಂದು ಮ್ಯಾನ್ಸನ್ ನೇತೃತ್ವದಲ್ಲಿ ಸುರೇಬಾನ್ ಎಂಬ ಹಳ್ಳಿಯಲ್ಲಿ ದಾಳಿ ಮಾಡಿದಾಗ ಬಾಬಾ ಸಾಹೇಬ್ ಅವರು ಬೀಸಿದ ಕತ್ತಿಯಿಂದ ಮ್ಯಾನ್ಸನ್ ವೃಂದವನ್ನು ತುಂಡರಿಸಿ ನರ್ಗುಂದ್ ಪಟ್ಟಣದ ಅಗಸಿ ಬಾಗಿಲಿಗೆ ಕಟ್ಟಿದರು. ಅಗಸಿ ಬಾಗಿಲು ಬ್ರಿಟಿಷ್ ಅಧಿಕಾರಿಯ ರಕ್ತದಿಂದ ಕೆಂಪಾಗಿ ಹೋಯಿತು. ಅಂದಿನಿಂದ ಅದನ್ನು ಕೆಂಪಗಸಿ ಬಾಗಿಲೆಂದು ಕರೆಯುವರು.
ನರ್ಗುಂದ್ ಸಂಸ್ಥಾನವನ್ನು ಉಳಿಸಿಕೊಳ್ಳಲು ಹೊತ್ತಿಸಿದ ಬಂಡಾಯದ ಕಿಡಿ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೈಲುಗಲ್ಲಾಗಿ ಉಳಿದಿದೆ. ಜೈ ಹಿಂದ್.
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀವು ನನ್ನೆಲ್ಲರ ಗುರುತು ಹಿಡಿದ್ರಿ. ನಾನ ನಿಮ್ಮೆಲ್ಲರ ಜೀವನದಿ. ಸಪ್ತ ಸರೋವರಕ್ಕೆ ತನುವಿಂದ ಜೀವ ನೀಡುವ ನದಿ ನಾನು. ನಾವು ಇವತ್ತ ನದಿಗಳನ್ನ ಉಳಿಸೋಣ. ಭೂಮಿಯ ಮೇಲಿನ ಎಲ್ಲಾ ಜೀವಿಗಳಿಗೂ ನೀರ್ ತುಂಬಾ ಅವಶ್ಯಕತೆ ಐತಿ. ಇತ್ತೀಚಿನ ದಿನಗಳಲ್ಲಿ ಜನರು ನೀರಿನೊಳಗ ಕರಗದೇ ಇರುವ ಪ್ಲಾಸ್ಟಿಕ್ ಹಾಕ್ತಾರ. ಅದ ನದಿಯನ್ನ ಮಲಿನಗೊಳಿಸ್ತೈತಿ. ಬರ್ರಿ ಎಲ್ಲಾರು ಕೂಡಿ ನದಿಯನ್ನ ಉಳಿಸೋಣ. ಹಾ, ಮತ್ತೊಂದ್ ಮರ್ತ ಬಿಟ್ಟಿನಿ. ನಾನ ಧಾರವಾಡ ಒಳಗೂ ಅದೇನಿ. ನನ್ನ ಶಾಲ್ಮಲಾ ನದಿ ಅಂತ ಕರೀತಾರ. ಬರ್ರಿ ಎಲ್ಲಾರು ಕೂಡ ಶಾಲ್ಮಲಾ ನದಿಯನ್ನ ಉಳಿಸೋಣ. ಕನ್ನಡ ನಾಡಿನ ಜೀವ ನದಿ ಕಾವೇರಿ, ಕೃಷ್ಣೆ ಗಂಗೆ ಘಟಪ್ರಭ ಮಲಪ್ರಭ ಶಾಲ್ಮಲಾ, ಜೀವನದಿ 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 ಜೀವನದಿ. ಧನ್ಯವಾದಗಳು.
ನಾನು studying nursery class. ಉಳ್ಳಾಲದ ರಾಣಿ ಅಬ್ಬಕ್ಕ. ಕೂಸಿದರೆ ಭಾರತ ಬಿಟ್ಟು ತೊಳಗೆ. ಜೈ ಕರ್ನಾಟಕ, ಜೈ ಕರ್ನಾಟಕ.
Thirty, eighteen thirty-one. She wa- she she stood against the British rule, and the British governor awarded her for being the first woman teacher to teach. Thank you.
ನಿಜವಾಗಿ ಒಂದು ಸಂಜೆ ವಾತಾವರಣದಲ್ಲಿ ಟಿ ವಿ ಬಿಟ್ಟು ನೀವೆಲ್ಲ ಬಂದಿದ್ರಿ, ಭಾಳ ಸಂತೋಷ. ಯಾಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ ಬಯಸ್ತಾ, ಈಗ ಭಾಳ ಪ್ರಮುಖವಾದಂಥ ವಿಷಯ ಅಂದರೆ ನಮ್ಮ ಸಭೆ ಪ್ರಾರಂಭ ಆಗುವಂಥ ಪೂರ್ವದಲ್ಲಿ ಶ್ರದ್ಧಾಂಜಲಿ. ಸಾಕಷ್ಟು ಗಣ್ಯರು ತೀರ್ಕೊಂಡಿದ್ದಾರೆ. ಆ ಕಾರಣ ಅವರ ಹೆಸರನ್ನು ನಾನು ಓದ್ತಾ ಇದ್ದೇನೆ. ಅದ ನಂತರ ಎಲ್ಲರೂ ಎದ್ದು ಒಂದು ನಿಮಿಷ ಮೌನ ಆಚರಿಸೋಣ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಇವರಿಗೆ ಸ್ವಾಗತಿಸಿ ಐದು ಸಾವಿರ ಸಾವಿರ ಡಾಕ್ಟರ್ ತರಗತಿ ಒಂದರಿಂದ ನಾಲ್ಕು.
ಪ್ರಾದೇಶಿಕ ಅಧಿಕಾರಿ, ಒಬ್ಬ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಾಗಿ ನಾನು ಹೇಳೋದು ಅಂತಂದರೆ, ಧಾರವಾಡ ಜಿಲ್ಲೆ ಮತ್ತು ಗದಗ ಜಿಲ್ಲೆಯನ್ನು ನಾನು ನೋಡ್ತಾ ಇದ್ದೀನಿ. ಈ ಸುತ್ತಮುತ್ತಲಿನ ಕೆರೆಗಳನ್ನು ಉಳಿಸುವಂತಹ ಒಂದು ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೇನೂ ಇದೆ. ಸಾಧನ ಕೆರೆನೇ ಉದಾಹರಣೆಗೆ ತಗೊಳ್ರಿ, ಕೆಲಗೇರಿಯನ್ನೇ ತಗೊಳ್ರಿ. ಕೆಲವೇ ತಿಂಗಳ ಹಿಂದೆ ನಾವು ಅಲ್ಲಿ ಕೆಲಗೇರಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಹ ನಾವು ಏರ್ಪಡಿಸಿದ್ವಿ. ಅಲ್ಲಿ ಏನೇನೆಲ್ಲ ಹಾಕ್ಲಿಕ್ಕೆ ಸಾಧ್ಯ ಇದೆಯೋ ಎಲ್ಲವನ್ನ ನಾವು ಹಾಕಿದ್ದೀವಿ. ಮನೆಯಲ್ಲೇ ಪೂಜೆ ಮಾಡ್ತೀವಿ ಹಿಂದೂಗಳು, ನಿಜ ಅದು. ಆದರೆ ಪೂಜೆ ಮಾಡೋದ್ರಿಂದ ಈಗ ಒಬ್ಬ ಪುಟ್ಟ ಮಗು ಹೇಳ್ತು, ನಾವು ನೀರಿನ ಸಂರಕ್ಷಣೆಯನ್ನ ಮಾಡಲೇಬೇಕು ಅಂತ. ದಯವಿಟ್ಟು ಈ ಪಂಚಮಹಾಭೂತಗಳು ಏನಿದಾವೆ ಅವುಗಳ ಸಂರಕ್ಷಣೆ ಮಾಡೋದನ್ನ ಮಕ್ಕಳಿಗೆ ಬಾಲ್ಯದಿಂದಲೇ ನೀವು ಹೇಳ್ಕೊಡಿ. ಅದು ಗಾಳಿ ಇರ್ಬೋದು, ನೀರು ಇರ್ಬೋದು, ಆಕಾಶ ಇರ್ಬೋದು, ನೆಲ ಇರ್ಬೋದು, ಅಗ್ನಿ ಇರ್ಬೋದು. ಇವುಗಳನ್ನೆಲ್ಲ ಕಾಪಾಡುವಂತಹ ಒಂದು ಹೊಣೆಗಾರಿಕೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮತ್ತು ಇದನ್ನ ಸ್ವಚ್ಛಂದವಾಗಿ ಉಳಿಸಿಕೊಂಡು ಮುಂದಿನ ಪೀಳಿಗೆ ಹಸ್ತಾಂತರಿಸುವಂತಹ ಒಂದು ಜವಾಬ್ದಾರಿಯು ಸಹ ನಮ್ಮ ನಿಮ್ಮೆಲ್ಲರ ಮೇಲೆ ಇರೋದ್ರಿಂದ ಪರಿಸರಕ್ಕೆ ಪೂರಕವಾದ ಜೀವನವನ್ನ ನಾವೆಲ್ಲರೂ ನಡೆಸೋಣ ಅಂತಂದು ತಮ್ಮಲ್ಲಿ ನಾನು ವಿನಂತಿಯನ್ನು ಕೇಳಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೀನಿ.
ಇನ್ನೂ ಒಂಬತ್ತು ಗಂಟೆ ಆದರೂ ಕೂಡ ನಾವು ಮಿಸ್ಕಾಡ್ತಾ ಇಲ್ಲ. ಮಕ್ಕಳ ಮನೋರಂಜನೆ ಮತ್ತೊಂದು ಅದು ಇನ್ನೂ ಸಹ ಇಟ್ಕೊಂಡಿದ್ದೀವಿ. ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಇದು ಅನ್ನಿಸ್ತದೆ. ಯಾಕಂದರೆ ಇಡೀ ನಮ್ಮ ಮಕ್ಕಳೇ ನಾಳೆಯ ನಾಗರಿಕರು. ಆ ಕಾರಣ ಆ ದಿಶೆಯಲ್ಲೇ ನಮ್ಮ ಪ್ರಯತ್ನ. ಈಗಾಗಲೇ ನಮಗೆ ಸಂತು ಸಂತುಷ್ಟ ತಂದದ್ದು ಏನಂತಂದರೆ, ಎಲ್ಲ ನಮ್ಮ ಮಕ್ಕಳು ಯಾರೂ ಇಲ್ಲ ಇಲ್ಲಿ. ಸೆಕೆಂಡ್ ಲೈನ್ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಸೆಕೆಂಡ್ ಲೈನ್ದೆಲ್ಲ ಸ್ಟೇಟ್ನಾಗ ಅದಾರ, ಫಾರಿನ್ದಾಗ ಅದಾರ, ಇಲ್ಲೆಲ್ಲ ಅದಾರ. ಆ ಆ ಕಾರಣ ಬರೇ ಟಿ ವಿಯಾಗ ಇದ್ರಾಗ ಟಾಟಾ ಬಾಯ ಮಾಡೋದಾಗ್ಯದ. ಆ ಕಾರಣ ಮೊಮ್ಮಕ್ಕಳನ್ನ ಅದಾರ ಅಂತ ನಮ್ಮ ಸೌಭಾಗ್ಯ. ಆ ಮೊಮ್ಮಕ್ಕಳು ಕೂಡ ಅವ್ರಿಗೂ ಧೈರ್ಯ ತುಂಬಿ ಮತ್ತೊಂದು ಮಾಡಿ ಅವ್ರಿಗೂ ಒಳ್ಳೆ ಒಂದು ಪರಿಸರ ಮತ್ತೊಂದು ಎಲ್ಲ ಮಾಡ್ತಾನೆ ಇದ್ದೇವೆ. ಭಾಳ ಈಗ ಹೆಚ್ಚಿಗೆ ಮಾತಾಡ್ಕಿಂತ ನಮ್ಮ ಸಮಸ್ಯೆಗಳ ಕುರಿತು ನಿಮಗೆಲ್ಲ ಗೊತ್ತಿದೆ. ಆದರೆ ಭಾಳ ಪರ್ವ ಇಂಪಾರ್ಟೆಂಟ್ ಅಂದರೆ ಈ ಒಂದು ಗಾರ್ಡನ್ ಏನಿದೆಯಲ್ಲ, ಹಿಂದಿನ ಬಾಗಿಲೇ ಬಂದ ಈ ನಮ್ಮ ಪತ್ರಾವಳಿ ವಂಶಸ್ಥರು ಆಗಲೇ ಒಂದು ಮೂರು ಮಂದಿ ಮಕ್ಕಳ ಹೆಸರು ಹಚ್ಕೊಂಡ್ಬಿಟ್ಟಿದ್ರು. ಆದರೆ ಅದು ತಪ್ಪು ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಆ ಕಾರಣ ನಾವು ಫೈಟ್ ಮಾಡ್ತಾ ಇದ್ದೇವೆ. ನಿಜ ನೀವು ಸಹಕಾರ ಕೊಡ್ತಾನೆ ಇದ್ದೀರಿ. ಇತ್ತೀಚೆಗೆ ನಮ್ಮ ಕಮಿಷನರ್ ಟ್ರಾನ್ಸ್ಫರ್ ಆಗಿ ಹೋದ್ರಿ ಇಲ್ಲಿ, ಯಾರು ಉಳ್ಳಾಗಡ್ಡಿ ಅವರು. ಮತ್ತು ಎ ಸಿವರೆಗೂ ಹೋಗಿದ್ರು, ಎ ಸಿ ಯಾವ ಟ್ರಾನ್ಸ್ಫರ್ ಗೊತ್ತಿಲ್ಲ. ಅಂದ್ರೆ ಈ ವ್ಯವಸ್ಥೆ ಒಳಗೆ ಒಂದು ಏನಾರು ಪಡೆಯೋದಾದ್ರೆ ಭಾಳ ಕಷ್ಟ ಅದ. ಆದ್ರೆ ನಮ್ಮ ಸಂಘದ ಜನ ಮುದುಕರಾದ್ರೂ ಬಿಡೋದಿಲ್ಲ, ನಮ್ಮ ಜಿಡ್ಡನೇ ಬೇರೆ. ಯಾಕಂದರೆ ಇಲ್ಲಿಗೆ ನಮ್ಮ ಬಡಾವಣೆಗೆ ನೀರು ಬೇಕಾದ್ರೆ ಹಿಂಗೆ ಕೊಟ್ಟಿದ್ರು ನೀರು, ಹಂಗಲ್ಲ ಅಂತೇಳಿ ನಾವು ಇಮಿಡಿಯೇಟ್ಲಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಎಮ್ ಎಲ್ ಎ ಅವ್ರ ಚೇಂಬರ್ದಾಗ ಗಂಟು ಬಿದ್ದು ಅದನ್ನ ಚೇಂಜ್ ಮಾಡಿ ಮತ್ತು ಗುಡದಲ್ಲಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಈ ಕಡೆ ನೀರು ತೊಗೊಂಡು. ಅಂದ್ರೆ ಸಂಘ ನಾವು ನೀರು ಲೈಟು ರೋಡು ಇದಕ್ಕೆಲ್ಲ ಇದ್ದದ್ದು ಈಗ ಭಾಳ ಎಲ್ಲ ದೃಷ್ಟಿಯಿಂದ ಹೊರದಾಡಿ ನಾವೆಲ್ಲ ನಮ್ಮ ಮೂಲಭೂತ ಅವಶ್ಯಕತೆಗಳನ್ನು ಪಡ್ಕೊಳಿಕತ್ತೀವಿ. ಆ ಕಾರಣ ಈ ಇದ್ದದ್ದು ಕೂಡ ಈಗಾಗಲೇ ಬೆಳವಣಿಗೆ ಆರ್ಡರ್ ಬಂದಿದ್ದೆಲ್ಲ ನೋಡಿದ್ರಿ. ಆ ಕಾರಣ ಅದರಂತೆ ಈಗ ಅರ್ಧ ಜಯ ಸಿಕ್ಕದ, ಇನ್ನು ಸಂಪೂರ್ಣ ಜಯ ಸಿಗಲಿಕ್ಕೆ ನಮ್ಮ ಕಾರ್ಪೊರೇಟರ್ ನಮ್ಮ ಹತ್ರ ಇದ್ದಾರೆ, ಎಲ್ಲರೂ ನಮ್ಮ ಕೈ ಜೋಡಿಸ್ತಾ ಇದ್ದೀರಿ. ಆ ಕಾರಣ ಮುಂಬರುವ ದಿನಗಳಲ್ಲಿ ಮುಂದಿನ ವರ್ಷ ಅಂದರೆ ನನಗನ್ಸ ಈ ಉದ್ಯಾನವನ ಇನ್ನೊಂದು ಸೌಂದರ್ಯವಾಗಿ ಅದು ಬರಲಿ ಅನ್ನುವಂಥ ಆಸೆ ನಮ್ಮದಿದೆ. ಆ ಕಾರಣ ಈ ದಿಶೆಯಲ್ಲಿ ಎಲ್ಲರೂ ಕೂಡ ಸಹಕರಿಸಿ ಸಹಕರಿಸ್ತಾ ಇದ್ದಾರೆ.
ಪಾದುಕೆಯ ತಲೆಯಲ್ಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ.
ಕಾಕಬುದ್ಧಿ ಕಡೆ ಧಾಯಿಸಲಾರದೆ, ಕಾಕಬುದ್ಧಿ ಕಡೆ ಧಾಯಿಸಲಾರದೆ, ಲೋಕದ ಗೊಡವೆ ನಿನಗ್ಯಾಕ ಬೇಕು, ಲೋಕನಾಥ ಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ತೊಟ್ಲಾನ ಕೂಸಿಗೆ ದಿತ್ತಿಯಾದ ಒಂದ, ಕಟ್ಟಿದ ನವಿಲ ಗರಿಗೋಳ, ಕಟ್ಟಿದ ನವಿಲ ಗರಿಗೋಳ ಬಾಳಾಗ ಕರಿಬೇವಿನ ದಿತ್ತಿ ತೆಗೆದೇನ.